ಹರೇ ಶ್ರೀನಿವಾಸ ಸ್ನೇಹಿತರೆ, ಇವತ್ತು ಧನುರ್ಮಾಸದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಯಾವತ್ತಿಂದ ಪ್ರಾರಂಭ ಆಗುತ್ತೆ, ಹೇಗೆ ನಾವು ಆಚರಣೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಧನುರ್ಮಾಸ ಡಿಸೆಂಬರ್ ಹದಿನೇಳನೇ ತಾರೀಕಿಂದ ಪ್ರಾರಂಭ ಆಗ್ತಾ ಇದೆ, ಅಂದರೆ ಬುಧವಾರದಿಂದ ಪ್ರಾರಂಭ ಆಗ್ತಾ ಇದೆ. ಜನವರಿ ಹದಿಮೂರನೇ ತಾರೀಕು ತನಕನೂ ನಾವು ಧನುರ್ಮಾಸವನ್ನು ಆಚರಣೆಯನ್ನು ಮಾಡ್ತೀವಿ. ಜನವರಿ ಹದಿಮೂರನೇ ತಾರೀಕು ಭೋಗಿ ಹಬ್ಬ ಅಂತ ಆಚರಣೆ ಮಾಡ್ತೀವಲ್ವ, ಸಂಕ್ರಾಂತಿಯ ಹಿಂದಿನ ದಿನದ ಆಚರಣೆ ಅಂತ ಹೇಳ್ಬೋದು. ಹಾಗಾಗಿ ಅವತ್ತಿನ ದಿನದ ತನಕನೂ ನಾವು ಧನುರ್ಮಾಸವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಮಾರ್ಗಶೀರ್ಷ ಮಾಸದಲ್ಲಿ ಈ ಒಂದು ಧನುರ್ಮಾಸದ ಆಚರಣೆಯನ್ನು ಮಾಡಲಾಗ್ತಾ ಇದೆ. ಯಾಕೆ ಅಂತಂದರೆ ಮುಂದೆ ನಮಗೆ ಅಧಿಕ ಮಾಸ ಬರ್ತಾ ಇದೆ, ಅದಕ್ಕೋಸ್ಕರ ಹೀಗೆ ಒಂದು ತಿಂಗಳು ಹೆಚ್ಚಿಗೆ ನಾವು ಆಚರಣೆಯನ್ನು ಮಾಡಬೇಕಾಗುತ್ತೆ. ಯಾವ ತಿಂಗಳಲ್ಲಿ ಅಧಿಕ ಮಾಸ ಬಂದಿದೆ ಅಂತ ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ, ಇನ್ನೂ ಸಮಯ ಇದೆ. ಅದಕ್ಕೋಸ್ಕರ ಹೀಗೆ ಸ್ವಲ್ಪ ಹೆಚ್ಚು ಕಡಿಮೆ ಬರುತ್ತೆ ಮಾಸಗಳು. ಹಾಗಾಗಿ ಈ ಸಲ ನಾವು ಮಾರ್ಗಶೀರ್ಷ ಮಾಸದಲ್ಲಿನೇ ಧನುರ್ಮಾಸವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನೋಡ್ರಿ, ಮಾರ್ಗಶಿರ ಮಾಸ ಕೃಷ್ಣ ಪಕ್ಷ ತ್ರಯೋದಶಿ ದಿವಸ ನಾವು ಧನುರ್ಮಾಸವನ್ನು ಶುರು ಮಾಡ್ತಾ ಇದ್ದೀವಿ. ಬುಧವಾರ ಅವತ್ತು ಸುಕರ್ಮ ಯೋಗ ಗರಜಕರಣದಲ್ಲಿ ಈ ಬಾರಿ ಧನುರ್ಮಾಸದ ಪೂಜೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾಕೆ ಹೀಗೆ ಧನುರ್ಮಾಸವನ್ನು ನಾವು ಆಚರಣೆ ಮಾಡಬೇಕು, ಯಾಕೆ ಇಷ್ಟೊಂದು ಮಹತ್ವ ಇದೆ ಈ ಮಾಸಕ್ಕೆ ಅಂತ ತಿಳ್ಕೊಳ್ಳೋದಾದರೆ, ಧನುರ್ಮಾಸ ಸೂರ್ಯ ಧನುರ್ರಾಶಿಯನ್ನು ಪ್ರವೇಶಿಸಿದಂತಹ ದಿನ ಅಂತ ಹೇಳ್ಬೋದು. ಮುಂದಿನ ರಾಶಿಗೆ ಅಂದರೆ ಮಕರ ರಾಶಿಗೆ, ಧನುರ್ರಾಶಿಯಿಂದ ಮಕರ ರಾಶಿಗೆ ಹೋಗುವ ತನಕನೂ ನಾವು ಧನುರ್ಮಾಸವನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಹದಿನೇಳನೇ ತಾರೀಕಿಂದ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹದಿಮೂರನೇ ತಾರೀಕು ತನಕನೂ ನಾವು ಈ ಒಂದು ಧನುರ್ಮಾಸದ ಆಚರಣೆಯನ್ನು ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಮಹಾವಿಷ್ಣುವಿಗೆ ಅತ್ಯಂತ ಪ್ರೀತಿಕರವಾದಂಥ ಮಾಸ ಅಂತ ಹೇಳ್ಬೋದು ಈ ಒಂದು ಧನುರ್ಮಾಸ. ಪ್ರತಿದಿನವೂ ಈ ಒಂದು ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕಿಂತ ಮುಂಚಿತವಾಗಿಯೇ ಪೂಜೆಯನ್ನು ಮುಗಿಸ್ಕೋಬೇಕು. ಹಾಗಾಗಿ ಉಷಃಕಾಲದಲ್ಲಿನೇ ಏಳಬೇಕು ಅಂತ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಅಂದರೆ ನಾಲ್ಕೂವರೆಗೇನೆ ಭಗವಂತನ ಪೂಜೆ, ಹುಗ್ಗಿ ನೈವೇದ್ಯ ಎಲ್ಲವೂ ಸಹ ಆಗಬೇಕು. ಜನವರಿ ಹದಿನೈದರಿಂದ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭ ಆಗ್ತಾ ಇದೆ. ಉತ್ತರಾಯಣ ದೇವತೆಗಳಿಗೆ ಹಗಲಾದರೆ ದಕ್ಷಿಣಾಯಣ ದೇವತೆಗಳಿಗೆ ರಾತ್ರಿ ಅಂತ ಹೇಳ್ತೀವಿ. ಉತ್ಥಾನ ದ್ವಾದಶಿ ದಿನ ಯೋಗ ನಿದ್ರೆಯಿಂದ ಎದ್ದಂತಹ ಭಗವಂತನಿಗೆ ಈ ಒಂದು ಧನುರ್ಮಾಸ ಅರುಣೋದಯದ ಕಾಲ ಅಂತ ಹೇಳಲಾಗುತ್ತೆ.
ಹಾಗೆಯೇ ಇನ್ನೊಂದು ವಿಶೇಷತೆ ಏನು ಅಂದರೆ, ಈ ಮಾಸದಲ್ಲಿನೇ ನಾವು ವೈಕುಂಠ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತೀವಿ ಅಲ್ವಾ ಸ್ನೇಹಿತರೆ. ತುಂಬ ವಿಶೇಷವಾದಂಥ ದಿನಗಳು ಧನುರ್ಮಾಸದಲ್ಲಿ ನಾವು ಕಾಣ್ಬೋದು. ಇನ್ನು ಧನುರ್ಮಾಸದ ನಿಯಮಗಳು ಏನೇನಿದೆ, ಹೇಗೆ ನಾವು ಈ ಒಂದು ಧನುರ್ಮಾಸವನ್ನು ಆಚರಣೆ ಮಾಡಬೇಕು ಅಂತ ನೋಡೋದಾದರೆ, ಬೆಳಗ್ಗೆ ಉಷಃಕಾಲದಲ್ಲಿ ಏಳಬೇಕು ಅಂತ ಹೇಳ್ತಾರೆ. ಅಂದರೆ ಸೂರ್ಯ ಉದಯ ಆಗೋದಕ್ಕಿಂತ ಎರಡು ಗಂಟೆ ಮುಂಚಿತವಾಗಿ ಇರುವಂಥ ಸಮಯವನ್ನು ಉಷಃಕಾಲ ಅಂತ ಕರೆಯಲಾಗುತ್ತೆ. ನಾಲ್ಕು ನಾಲ್ಕೂವರೆಗೆಲ್ಲನೂ ಎದ್ದು ಸ್ನಾನವನ್ನು ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಸೂರ್ಯೋದಯಕ್ಕಿಂತ ಮೊದಲೇ ದೇವರ ಪೂಜೆಯನ್ನು ಮುಗಿಸಿ ಮುದ್ಗಾನ ಅಂದರೆ ಹುಗ್ಗಿ ನೈವೇದ್ಯವನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ನಾಲ್ಕೂವರೆಯಿಂದ ಆರೂವರೆ ಒಳಗೇನೆ ಪೂಜೆ ನೈವೇದ್ಯ ಎಲ್ಲನೂ ಸಹ ಮುಗಿದಿರಬೇಕು. ಸೂರ್ಯೋದಯ ಆರು ಗಂಟೆ ಆರೂವರೆ ಹೆಚ್ಚು ಕಡಿಮೆ ಇರುತ್ತೆ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ. ಹಾಗಿದ್ದಾಗ ಸೂರ್ಯೋದಯಕ್ಕಿಂತ ಮುಂಚಿತವಾಗಿಯೇ ಪೂಜೆನೂ ಮತ್ತು ಮುದ್ಗನ್ನ ನೈವೇದ್ಯನೂ ಆಗಿರಬೇಕು ದೇವರಿಗೆ ಅಂತ ಹೇಳಲಾಗುತ್ತೆ. ದೇವಸ್ಥಾನಗಳೆಲ್ಲನೂ ಧನುರ್ಮಾಸದಲ್ಲಿ ಬೇಗನೆ ತೆಗೆಯುತ್ತೆ. ಪೂಜೆ ಮಾಡಿಬಿಟ್ಟು ಹುಗ್ಗಿಯನ್ನು ನೈವೇದ್ಯ ಮಾಡ್ತಾರೆ ಈ ಒಂದು ಧನುರ್ಮಾಸದಲ್ಲಿ. ಕೆಲವೊಬ್ಬರು ದೇವಸ್ಥಾನಗಳಲ್ಲಿ ಹುಗ್ಗಿ ಮಾಡಿಸಿ ನೈವೇದ್ಯ ಮಾಡಿಸ್ತಾರೆ, ಪೂಜೆಗಳನ್ನು ಮಾಡಿಸ್ತಾರೆ. ಮನೆಗಳಲ್ಲೂ ಸಹ ಈ ಒಂದು ಧನುರ್ಮಾಸದಲ್ಲಿ ದಿನನಿತ್ಯವಾಗಿ ದೇವರ ಪೂಜೆ, ಮುದ್ಗನ್ನ ನೈವೇದ್ಯ ಎಲ್ಲನೂ ಮಾಡಲಾಗುತ್ತೆ. ಈ ಒಂದು ಸಮಯದಲ್ಲಿ ಅಂದರೆ ಆರೂವರೆ ಒಳಗೇನೆ ಮಾಡ್ತಕ್ಕಂಥ ಪೂಜೆ ತುಂಬ ಶ್ರೇಷ್ಠವಾದ ಪೂಜೆ ಅಂತ ಕರೆಸ್ಕೊಳ್ಳುತ್ತೆ. ನಕ್ಷತ್ರಗಳು ಮಾಯವಾದ ಮೇಲೆ ಮಾಡುವಂಥ ಪೂಜೆ ಮಧ್ಯಮ ಅಂತ ಕರೆಸ್ಕೊಳ್ಳುತ್ತೆ. ಇನ್ನು ಸೂರ್ಯ ಉದಯ ಆದಮೇಲೆ ಬಿಸಿಲು ಬಂದ ಮೇಲೆ ಮಾಡುವಂಥ ಪೂಜೆ ಅಧಮ ಅಂತ ಕರೆಸ್ಕೊಳ್ಳುತ್ತೆ. ಅದಕ್ಕೆ ಫಲನೇ ಸಿಗೋದಿಲ್ಲ ಅಂತ, ನಿಷ್ಫಲವನ್ನು ಅದು ಕೊಡುತ್ತೆ. ಹಾಗಾಗಿ ಸೂರ್ಯೋದಯದ ನಂತರ ಪೂಜೆಯನ್ನು ಮಾಡೋದು ಶ್ರೇಷ್ಠ ಅಲ್ಲ. ಸೂರ್ಯೋದಯಕ್ಕಿಂತ ಮುಂಚಿತವಾಗಿಯೇ ಧನುರ್ಮಾಸದಲ್ಲಿ ದೇವರ ಪೂಜೆಗಳನ್ನು ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅದು ಉತ್ತಮವಾದಂಥ ಫಲವನ್ನು ನಮಗೆ ಕೊಡುತ್ತೆ, ಶ್ರೇಷ್ಠವಾದಂಥ ಒಂದು ಫಲವನ್ನು ಕೊಡುತ್ತೆ ಅಂತ ಹೇಳ್ಬೋದು. ಹೀಗೆ ಪೂಜೆಯನ್ನು ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಮಾಡಿದ್ರೆ ಸಕಲ ಮನೋರಥಗಳು ಸಹ ಪೂರ್ಣ ಆಗುತ್ತೆ ಅಂತ. ಅಂದರೆ ಏನಾದರೂ ನಾವು ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿದ್ರೆ ನಮ್ಮ ಇಷ್ಟಾರ್ಥಗಳೆಲ್ಲನೂ ಸಿದ್ಧಿಯಾಗುತ್ತೆ ಅಂತ. ಹೀಗೆ ಯಾರು ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಪೂಜೆಯನ್ನು ಮಾಡೋದಿಲ್ವೋ, ಸೂರ್ಯ ಉದಯ ಆದಮೇಲೆ ಬಿಸಿಲು ಬಂದ ಮೇಲೆ ಪೂಜೆಯನ್ನು ಮಾಡ್ತಾರೋ ಅಂಥವರು ಏಳು ಜನ್ಮಗಳಲ್ಲಿ ದಾರಿದ್ರ್ಯನಾಗಿ ಹುಟ್ಟುತ್ತಾರೆ ಅಂತ ಹೇಳ್ತಾರೆ. ಮತ್ತು ಕ್ಷಯರೋಗಿಗಳಾಗ್ತಾರೆ, ಮೂರ್ಖರಾಗ್ತಾರೆ, ಅಂತ ಹೇಳ್ತಾರೆ. ಈ ಪೂಜೆಯನ್ನು ಒಂದು ದಿನ ಮಾಡಿದರೂ ಸಹ ಸಹಸ್ರ ವರ್ಷ ಪೂಜೆ ಮಾಡಿದಂಥ ಫಲ ಸಿಗುತ್ತೆ ಅಂತ ಹೇಳಲಾಗುತ್ತೆ. ನಮಗೆ ದಿನನಿತ್ಯ ಆಗೋದಿಲ್ಲಪ್ಪ ಬೆಳಗ್ಗೆ ಎದ್ದು ಮಾಡಲಿಕ್ಕೆ, ವಯಸ್ಸಾಗಿದೆ, ಆರೋಗ್ಯದ ಸಮಸ್ಯೆ ಇದೆ, ಇನ್ನೇನಾದರೂ ತೊಂದರೆಗಳಿದ್ದು ದಿನನಿತ್ಯ ನಮಗೆ ಅಷ್ಟು ದಿನಗಳ ಕಾಲ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳೋರು ಒಂದು ದಿನ ಯಾವತ್ತಾದರೂ ಒಂದು ದಿನ ಆದರೂ ಬೆಳಗ್ಗೆ ಎದ್ದು ಪೂಜೆ, ಮುದ್ಗಾನ ನೈವೇದ್ಯ ದೇವರಿಗೆ ಮಾಡೋದ್ರಿಂದ ಸಹಸ್ರ ವರ್ಷಗಳ ಪೂಜೆ ಮಾಡಿದಂಥ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಅಷ್ಟು ಒಂದು ವಿಶೇಷತೆ ಒಂದು ದಿನಕ್ಕಿದೆ ಅಂದರೆ ಅಷ್ಟೂ ದಿನಗಳು ಪೂಜೆ ಮಾಡಿದ್ರೆ ಎಷ್ಟು ಪುಣ್ಯ ಲಭ್ಯ ಆಗ್ಬೋದು ನೀವೇ ಯೋಚನೆ ಮಾಡಿರಿ ಸ್ನೇಹಿತರೆ. ಸಹಸ್ರ ವರ್ಷಗಳು ಅಂದರೆ ಒಂದು ಸಾವಿರ ವರ್ಷಗಳು ಅಷ್ಟು ಪುಣ್ಯ ನಮಗೆ ಸಿಗುತ್ತೆ. ಮನುಷ್ಯರಿಗೆ ಅಷ್ಟು ಆಯುಷ್ಯ ಇರೋದಿಲ್ಲ, ಅಷ್ಟು ವರ್ಷಗಳು ಮಾಡಿದ ಪೂಜೆ ಮಾಡಿದಂಥ ಪುಣ್ಯ ನಮಗೆ ಸಿಗುತ್ತೆ ಅಂದರೆ ತುಂಬ ಒಂದು ವಿಶೇಷವಾದಂಥ ಸಮಯ ಅಂತ ಹೇಳ್ಬೋದು. ಈ ರೀತಿಯಾಗಿ ಧನುರ್ಮಾಸದ ಪೂಜೆಯನ್ನು ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಮಾಡಿ ಮುದ್ಗಾನ್ನವನ್ನು ದೇವರಿಗೆ ನೈವೇದ್ಯ ಮಾಡೋದ್ರಿಂದ ಭಗವಂತನಿಗೆ ಅತ್ಯಂತ ಪ್ರೀತಿ ಪಾತ್ರರಾಗ್ತಾರೆ ಅವರು ಅಂತ ಹೇಳಲಾಗುತ್ತೆ. ಇದರಿಂದ ಶತ್ರುಗಳ ನಾಶ ಆಗುತ್ತೆ ಮತ್ತು ದೀರ್ಘ ಆಯುಷ್ಯು ಲಭ್ಯ ಆಗುತ್ತೆ ಅಂತ ಹೇಳ್ತಾರೆ. ಇಷ್ಟೊಂದು ಮಹತ್ವ ಈ ಒಂದು ಧನುರ್ಮಾಸದ ಆಚರಣೆಯಲ್ಲಿ ಇದೆ ಸ್ನೇಹಿತರೆ. ಇನ್ನು ಧನುರ್ಮಾಸದಲ್ಲಿ ಕೆಲವೊಂದು ದಾನಗಳನ್ನು ಕೊಡಬೇಕಾಗತ್ತೆ. ಆ ದಾನಗಳು ಯಾವ್ದ್ಯಾವುದು ಅಂತಂದರೆ ಕಂಬಳಿ ದಾನವನ್ನು ಕೊಡ್ಬೋದು, ಅಥವಾ ಬೆಡ್ಶೀಟು ಹೊದ್ಕೊಳ್ಳಿಕ್ಕೆ, ಅಥವಾ ಯಾರಿಗಾದರೂ ಬಡವರಿಗೆ ಅಂಥವ್ರಿಗೆ ನಿರ್ಗತಿಕರಿಗೆ ಸ್ವೆಟರ್ಗಳನ್ನು ಕೊಡಿಸೋದು, ಅಥವಾ ದಪ್ಪನಾದಂಥ ಹೊದ್ಕೊಳ್ಳಿಕ್ಕೆ ಬೆಡ್ಶೀಟು, ಕಂಬಳಿ ದಾನ ತುಂಬ ಶ್ರೇಷ್ಠ ಅಂತ ಹೇಳಿದ್ದಾರೆ. ಮತ್ತು ಶಯ್ಯದಾನ ಅಂದರೆ ಹಾಸಿಗೆ, ದಿಂಬು, ಇದನ್ನು ಬೆಡ್ಶೀಟ್ಗಳನ್ನು ದಾನವಾಗಿ ಕೊಡೋದು, ಇದನ್ನು ಅಷ್ಟೇ ತುಂಬ ಶ್ರೇಷ್ಠವಾದಂಥ ದಾನ. ಹಾಗೆಯೇ ಹುಗ್ಗಿ ದಾನ ಅಂದರೆ ಹುಗ್ಗಿಯನ್ನು ಮಾಡಿ ಅಥವಾ ದೇವಸ್ಥಾನಗಳಲ್ಲಿ ಮಾಡಿಸಿ ನೈವೇದ್ಯ ಮಾಡಿ ಅದನ್ನು ಯಾರಿಗಾದರೂ ದಾನವಾಗಿ ಕೊಡೋದು. ನೈವೇದ್ಯವನ್ನು ಮಾಡಿದ್ರಲ್ಲಿ ಒಂದು ಭಾಗವನ್ನು ದಾನವಾಗಿ ಕೊಡೋದು. ಈ ರೀತಿ ಮಾಡೋದ್ರಿಂದ ಅತ್ಯಂತ ಪುಣ್ಯವನ್ನು ಮತ್ತು ಅತ್ಯಂತ ಶ್ರೇಷ್ಠವಾದ ಫಲವನ್ನು ನೀವು ಪಡಿಬೋದು ಅಂತ ಹೇಳಲಾಗುತ್ತೆ. ಸೂರ್ಯೋದಯಕ್ಕಿಂತ ಮುಂಚೆ ಮುದ್ಗಾನ ನೈವೇದ್ಯ ತುಂಬ ಶ್ರೇಷ್ಠವಾದದ್ದು ಸ್ನೇಹಿತರೆ. ಆದರೆ ನಾವು ಮಾತ್ರ ಸೂರ್ಯೋದಯದ ನಂತರನೇ ಭೋಜನವನ್ನು ಮಾಡಬೇಕು. ಯಾವತ್ತೂ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ನಾವು ಭೋಜನವನ್ನು ಮಾಡಬಾರ್ದು. ಅದಕ್ಕೋಸ್ಕರ ದ್ವಾದಶಿ ದಿನ ಪಾರಣೆಯ ಸಮಯ ಅಂತ ಇಟ್ಟಿರ್ತಾರೆ. ಪಾರಣೆ ಅಂತಂದರೆ ಸೂರ್ಯೋದಯದ ನಂತರದಲ್ಲಿ ಭೋಜನವನ್ನು ಮಾಡೋದು. ಹಾಗಾಗಿ ದೇವರಿಗೆ ನಾವು ಮುದ್ಗಾನ ನೈವೇದ್ಯ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಆರೂವರೆ ಸೂರ್ಯೋದಯ ಎಷ್ಟೆಷ್ಟೊತ್ತಿಗೆ ಇದೆಯೋ ನಿಮ್ಮ ಊರುಗಳಲ್ಲಿ ಅಷ್ಟಕ್ಕೂ ಮುಂಚಿತವಾಗಿ ಯಾವತ್ತೂ ನಾವು ಊಟವನ್ನು ಮಾಡಬಾರ್ದು. ಹೀಗೆ ನಾವು ಧನುರ್ಮಾಸವನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಹುಗ್ಗಿ ಅಥವಾ ಮುದ್ಗಾನವನ್ನು ಹೇಗೆ ಮಾಡಬೇಕು, ಯಾವ ಅಳತೆಯಲ್ಲಿ ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಂತೆ. ಇದರ ರೆಸಿಪಿಯನ್ನು ನಾನು ಅಡುಗೆ ಚಾನಲಲ್ಲಿ ಹಾಕ್ತೀನಿ, ನೋಡ್ಕೊಳ್ರಿ ಸ್ನೇಹಿತರೆ.
ಮುದ್ಗನ್ನ ಮಾಡಲಿಕ್ಕೆ ಅಕ್ಕಿ, ಹೆಸರುಬೇಳೆ ಮುಖ್ಯವಾಗಿ ಎರಡು ಪದಾರ್ಥಗಳು ಬೇಕೇ ಬೇಕು. ಮತ್ತು ಶುಂಠಿ ಬಳಸ್ಬೋದು, ಮೆಣಸು, ಜೀರಿಗೆ, ತುಪ್ಪ, ಗೋಡಂಬಿ, ಬಾದಾಮಿ, ಒಣಕೊಬ್ಬರಿ, ಕರಿಬೇವು, ಲವಂಗ, ಏಲಕ್ಕಿ ಇಷ್ಟೆಲ್ಲನೂ ಬಳಸಿ ಧನುರ್ಮಾಸದಲ್ಲಿ ಮುದ್ಗಾನ್ನವನ್ನು ತಯಾರು ಮಾಡಬೇಕು ಅಂತ ಹೇಳಲಾಗುತ್ತೆ. ಅಕ್ಕಿ ಹೆಸರುಬೇಳೆ ಯಾವ ಅಳತೆಯಲ್ಲಿ ನಾವು ತಗೋಬೇಕು ಅಂತ ತಿಳಿಸ್ತೀನಂತೆ. ಉತ್ತಮ ಪಕ್ಷ ಅಂತಂದರೆ ಒಂದು ಭಾಗ ಅಕ್ಕಿ ಹಾಕಿದ್ರೆ ಮೂರರಷ್ಟು ಹೆಸರುಬೇಳೆ ಹಾಕಬೇಕು ಅಂತ ಹೇಳಲಾಗುತ್ತೆ. ಅಂದರೆ ಅಕ್ಕಿ ಕಡಿಮೆ, ಹೆಸರುಬೇಳೆ ಹೆಚ್ಚು, ಇದು ಉತ್ತಮ ಪಕ್ಷ ಅಂತ. ಇನ್ನು ಹೆಸರುಬೇಳೆ ಅಕ್ಕಿ ಸಮ ಸಮ ಹಾಕಿ ಮಾಡಿದ್ರೆ ಅದು ಮಧ್ಯಮ ಪಕ್ಷ ಅಂತ. ಹೆಚ್ಚು ಅಕ್ಕಿ ಹೆಸರುಬೇಳೆ ಕಡಿಮೆ ಹಾಕಿ ಮಾಡಿದ್ರೆ ಅದು ಅಧಮ ಪಕ್ಷ ಅಂತ. ಆ ರೀತಿ ಯಾವತ್ತೂ ಮಾಡಬಾರ್ದು. ಅಕ್ಕಿ ಜಾಸ್ತಿ ಹೆಸರುಬೇಳೆ ಕಡಿಮೆ ಹಾಕಿ ಮುದ್ಗಾನ್ನವನ್ನು ಮಾಡಬಾರ್ದು ದೇವರ ನೈವೇದ್ಯಕ್ಕೆ. ಯಾವತ್ತೂ ನಾವು ಸಮ ಸಮ ಹಾಕಿದ್ರೆ ಮಧ್ಯಮ ಫಲವನ್ನು ನಾವು ಪಡೀಬೋದು. ಅಥವಾ ಹೆಚ್ಚು ಹೆಸರುಬೇಳೆ ಹಾಕಬೇಕು, ಅಕ್ಕಿ ಕಡಿಮೆ ಹಾಕಬೇಕು. ಉದಾಹರಣೆಗೆ ಒಂದು ಅಕ್ಕಿ ತಗೊಂಡ್ರೆ ಮೂರು ಹೆಸರುಬೇಳೆ ಅಥವಾ ಎರಡು ಹೆಸರುಬೇಳೆ ಹಾಕಿನೂ ಸಹ ಮಾಡ್ಬೋದು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಈ ರೀತಿಯಲ್ಲಿ ನಾವು ಮುದ್ಗಾನ್ನವನ್ನು ತಯಾರು ಮಾಡಿ ತುಪ್ಪ ಹಾಕಿ ಮೆಣಸು ಜೀರಿಗೆಯನ್ನು ಹಾಕಿ ಮುದ್ಗಾನ್ನ ಮಾಡಿ ಭಗವಂತನಿಗೆ ನೈವೇದ್ಯವನ್ನು ಮಾಡಬೇಕು. ಇದಿಷ್ಟು ಧನುರ್ಮಾಸದ ಬಗ್ಗೆ ನಿಮಗೆ ಎಲ್ಲ ಡೀಟೇಲ್ ಆಗಿ ತಿಳಿಸಿದ್ದೀನಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ. ಇನ್ನೂ ಸ್ತೋತ್ರಗಳ ಪಾರಾಯಣ ಇನ್ನೇನಾದರೂ ಹೇಳ್ಕೋಬೇಕು ನಾವು ಅಥವಾ ರಂಗೋಲಿಗಳನ್ನು ಹಾಕೋಬೇಕು ಅಂತಂದರೆ ಸಪ್ರೇಟಾಗಿ ನೀವು ಧನುರ್ಮಾಸದ ಪೂಜೆ ಆದಮೇಲೆ ಹಾಕೋಬೋದು. ಆದಷ್ಟು ರಂಗೋಲಿಗಳನ್ನು ಮುಂಚೆ ಹಾಕ್ಕೊಳ್ಳೋದು ಉತ್ತಮ. ಸ್ತೋತ್ರಗಳನ್ನು ಅದನ್ನು ಬೇಕಂದರೆ ನೀವು ಪೂಜೆ ನೈವೇದ್ಯ ಎಲ್ಲ ಆದಮೇಲೂ ಸಹ ಹೇಳ್ಕೊಬೋದು. ಆಯಿತಾ? ಇದಿಷ್ಟು ಧನುರ್ಮಾಸದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.